ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಸಾಹಿತ್ಯ ಮದುವೆನ ಗೊತ್ತು ಮಾಡುವುದಕ್ಕೆ ರಾಜೇಂದ್ರ ಪ್ರಸಾದ ಇಲ್ಲಿ ಸಾಹಿತ್ಯ ಮನೆಗೆ ಹೋಗಿದ್ದಾರೆ. ಹಾಗಿದ್ರೆ ಸಾಹಿತ್ಯ ಮನೆಯಲ್ಲಿ ಕರ್ಣ ಸಾಹಿತ್ಯ ಮದುವೆ ಫಿಕ್ಸ್ ಆಗೇ ಬಿಡುತ್ತಾ? ಏನಾಯ್ತು, ಏನ್ ಕಥ? ಅರುಂಧತಿಗೆ ರಾಜೇಂದ್ರ ಪ್ರಸಾದ್ ಅವರು ಉಲ್ಟಾ ಹೊಡಿತಿದ್ದಾರೆ, ಏನಾಗಿರ್ಬಹುದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅನುರಾಧ್ ಅವರು ತಮ್ಮ ಮಗನಿಗೋಸ್ಕರ ವ್ರತ ಮಾಡೋದಕ್ಕೆ ಬರ್ತಾರೆ. ಆದರೆ ವ್ರತ ಮಾಡೋ ಟೈಮಲ್ಲಿ ಅವರ ಕಾಲಿಗೆ ಪೆಟ್ಟಾಗಿರೋದ್ರಿಂದ ಅಲ್ಲೇ ಇದ್ದಂತಹ ಕಾರಣ ನಾನು ನಿಮ್ಮ ಪರವಾಗಿ ವ್ರತ ಮಾಡ್ತೀನಿ ಅಂತ ಹೇಳ್ತಾರೆ. ಅನುರಾಧ್ ಅವರು ಬೇಡ ಅಂದ್ರೂ ಕೂಡ ಕೇಳುವುದಿಲ್ಲ. ನಿಮ್ಮ ಮಗ ಆಗಿದ್ದರೆ ಮಾಡ್ತಿರ್ಲಿಲ್ವಾ, ನೀವು ಕೂಡ ನನ್ನ ಅಮ್ಮನ ಥರನೇ ನಿಜ ಹೇಳಬೇಕು ಅಂದರೆ ನೀವು ಎಷ್ಟು ಒಳ್ಳೆ ಹೆಣ್ ಮನ್ಸ್ ಒಳ್ಳೆ ಮನಸ್ಸಿರುವ ಹೆಣ್ಮಗಳು ಅಂತ ಹೇಳಿ ಆ ಒಂದು ಕಠಿಣ ವ್ರತವನ್ನೇ ಕರ್ಣ ಮಾಡಿ ಎಲ್ಲವನ್ನ ಕೂಡ ಮುಗಿಸ್ತಾನೆ. ತದನಂತರ ಬಿಂದಿಗೆ ನೀರಿಂದ ಹೂವು ಎತ್ತಬೇಕಾಗಿದೆ. ಆ ಕಡೆ ಅರುಂಧತಿ ಅವ್ರಿಗೆ ಕೆಂಪು ಹೂವು ಸಿಕ್ತು ಅನ್ಕೊಂಡಿದ್ದು ಆಗೋದಿಲ್ಲ ಅಂತ. ಆದರೆ ಅನುರಾಧ ಅವ್ರಿಗೆ ಬಿಳಿ ಹೂವು ಸಿಗಲೇಬೇಕು. ಅಂದಮೇಲೆ ಬಿಳಿ ಹೂವು ಸಿಗದೆ ಇರತ್ತಾ? ಖಂಡಿತವಾಗ್ಲೂ ಬಿಳಿ ಹೂವು ಸಿಕ್ತು, ಇದರಿಂದ ಖುಷಿ ಆಗತ್ತಾ? ನಾನು ಅನ್ಕೊಂಡಾಗ ಆಗುತ್ತೆ ಅಂದರೆ ಕರ್ಣ ಸಾಹಿತ್ಯ ಒಂದಾಗ್ತಾರೆ ಅಂತ ಫುಲ್ ಖುಷಿಯಾಗಿದ್ದಾರೆ. ಜೊತೆಗೆ ಮನೆಗೆ ಬರ್ತಿದ್ದಾಗೆ ಸಾಹಿತ್ಯಗೋಸ್ಕರ ತಮ್ಮ ಹತ್ರ ಇರ್ತಕ್ಕಂಥ ಆ ಒಂದು ಹೊಸ ಸೀರೆನ ಒಂದು ತ ಅತ್ತಿ ಮನೆ ಉಡುಗೊರೆಯಾಗಿ ಕರ್ಣನ ಅಮ್ಮನಾಗಿ ಸಾಹಿತ್ಯವಾಗಿ ಕೊಡ್ತಿದ್ದಾರೆ. ತಗೋಮ, ಇದನ್ನ ನೀನು ಉಟ್ಕೋ ಅಂತ ಹೇಳಿದಾಗ ನನ್ಗೆ ಯಾಕೆ ಮೇಡಮ್ ಅಂದಾಗ, ಖಂಡಿತವಾಗ್ಲೂ ಇದನ್ನ ನಾನು ಕೊಡದೆ ಇನ್ನು ಯಾರು ಕೊಡಬೇಕು, ನಾನೇ ಕೊಡಬೇಕಾಗಿರೋದು, ತುಂಬ ಜೋಪಾನವಾಗಿ ಇಟ್ಕೋ ಅಂತ ಹೇಳಿ ಕೊಡ್ತಾರೆ. ಸಾಹಿತ್ಯ ಕೂಡ ತುಂಬ ಪ್ರೀತಿಯಿಂದಾನೇ ಅದನ್ನು ತಗೋತಾಳೆ. ಆದರೆ ನಡುವೆ ಸಿಂಚು ರಾಜೇಂದ್ರ ಪ್ರಸಾದ್ ಅವರ ಹತ್ರ ಒಂದು ವಿಷಯ ಹೇಳಬೇಕು ಅಂತ ಹೇಳಿ ಬಂದಿದ್ದಾಳೆ. ಅದಕ್ಕೂ ಮುನ್ನ ಮನೆಯಲ್ಲಿ ಕರ್ಣ ಪೂಜೆ ಮುಗಿಸಿ ಬಂದ ನಂತರ ಅವನ ಕಾಲ್ಗೆ ತುಂಬ ಪೆಟ್ಟಾಗಿತ್ತು. ಭರತ್ ಯಾಕೆ ಏನು ಅಂತ ಕೇಳಿದಾಗ ಎಲ್ವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾನೆ ಕರ್ಣ. ಅಲ್ಲಿ ಅನುರಾಧ ಮಿಸ್ ಹರಕೆ ತೀರಿಸ್ತಿದ್ರು, ಬಟ್ ಅವ್ರಿಗೆ ತುಂಬ ಕಷ್ಟ ಆಗ್ತಿತ್ತು, ಅದಕ್ಕೋಸ್ಕರನೇ ನಾನೇ ಆ ಹರಕೆನ ತೀರಿಸ್ದೆ, ಹಾಗಾಗಿ ಈ ರೀತಿ ಎಲ್ಲ ಗಾಯ ಆಗಿದೆ ಅಷ್ಟೇ, ಅಮ್ಮಂಗೆ ಹೇಳ್ಬೇಡ, ತುಂಬ ನೊಂದ್ಕೋತಾರೆ, ತುಂಬ ಪೆಟ್ಟಾಗಿದೆ ಅಂತ ಭರತ್ ಹೇಳ್ಕೊಡ್ತಾರೆ. ನಂತರ ಕರ್ಣ ಬರ್ತಿದ್ದಾಗೆ ಅರುಂಧತಿಯವರು ಬಂದಿದ್ದಾರೆ. ಸಂಜು ವಂಶ ಕೂಡ ಅಲ್ಲೇ ಇದ್ದಾರೆ. ಅರುಂಧತಿಯವರು ಬರ್ತಿದ್ದೆ ಈ ಕಡೆ ಕರ್ಣ, ನಿನ್ನ ಹತ್ರ ನಾನು ಒಂದು ಮಾತು ಕೇಳಬೇಕು, ನಿನ್ನ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತದಾಗೆ ಕರ್ಣಂಗೆ ಶಾಕ್ ಆಗತ್ತೆ. ಏನಪ್ಪ ಇದು, ಏನಕ್ಕಮ್ಮ ಇಷ್ಟು ಬೇಗ ಮದುವೆ ಯಾಕೆ ಬೇಕು ಅಂತ ಕೇಳ್ತಿದ್ರೆ, ಯಾಕೆ ಏಜ್ ಯಾವ್ದಾದ್ರೇನು ಮದುವೆ ಆಗೋದಕ್ಕೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಪಾಪಮ್ಮಜ್ಜಿ ಕೂಡ ಕರ್ಣಂಗೆ ಯಾವ ಏಜ್ ಆಗಿದೆ ಅಂತ ಅರುಂಧತಿ ಈ ರೀತಿ ಮಾತನಾಡ್ತಿದ್ಯಾ ಅಂತ ಹೇಳಿದಾಗ, ಪಾಪಮ್ಮ ನಿಮಗೆ ಗೊತ್ತಾಗೋದಿಲ್ಲ ಇರಿ, ನನಗೆ ನನ್ನ ಮಗ ಮುಖ್ಯ, ಅವನ ಆರೋಗ್ಯ ಮುಖ್ಯ, ಅವನು ಮೊದಲು ಮದುವೆ ಆಗಬೇಕು ಅಂತ ಹೇಳ್ತಾರೆ. ಈ ಕಡೆ ಕರ್ಣ ಅನ್ಕೊಳ್ಳೋದು ಸಾಹಿತ್ಯ ಬಗ್ಗೆ ಮಾತನಾಡ್ತಿದ್ದಾರೆ ಅಮ್ಮ ಅಂತ. Because ಸಾಹಿತ್ಯ ಕೈಗಳಿಗೆ ಬಳೆ ಹಾಕಿದ್ದು ಕರ್ಣ ನಂತರ ಚಿಕ್ಕದಾಯ್ತು ಅಂತ ದೊಡ್ಡದಾಯ್ತು ಅಂತ ಚಿಕ್ಕದು ಮಾಡಿಸ್ಕೊಂಡಿದ್ದು, ನಂತರ ಅದನ್ನು ಅಮ್ಮ ನೋಡಿದ್ದು, ಕಾರಲ್ಲಿ ಇರಬೇಕಿದ್ರೆ ಸಾಹಿತ್ಯ ಜಾತಕ ಕೇಳಿದು ಇದೆಲ್ಲವನ್ನ ಕೂಡ ನೋಡಿದ್ದೆ ಕರ್ಣ ಅನ್ಕೋತಿದ್ದಾನೆ, ಸಾಹಿತ್ಯ ಜೊತೆನೆ ನನ್ನ ಮದುವೆ ಫಿಕ್ಸ್ ಮಾಡ್ತಿದ್ದಾರೆ ಅಂತ ಮಿಸ್ಕನ್ಸೆಪ್ಷನ್ ಆಗ್ತದೆ. ಈ ಕಡೆ ಪ್ರಾಮಿಸ್ ಮಾಡಿಸ್ಕೋತಾರೆ, ಕರ್ಣ ಮದುವೆ ಆಗ್ತೀಯಾ ಅಲ್ವಾ ಅಂದಾಗ ಖಂಡಿತ ಅಮ್ಮ ಮದುವೆ ಆಗ್ತೀನಿ ನಿನಗೋಸ್ಕರ ಅಂತ ಹೇಳ್ತಾರೆ. ಹಾಗಿದ್ರೆ ನಂಗೆ ಪ್ರಾಮಿಸ್ ಮಾಡುವ ಅಂದಾಗ ಸರಿ ಅಮ್ಮ ನಾನು ಪ್ರಾಮಿಸ್ ಮಾಡ್ತೀನಿ, ಯಾಕಂದರೆ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ನೀನು ಯಾವತ್ತೂ ಕೂಡ ನಾನು ಇಷ್ಟಕ್ಕೆ ಹೋಗೋದಿಲ್ಲ ಅಂತ ಅಂತ ಕರ್ಣ ಹೇಳೋದ್ರ ಮುಖಾಂತರ ಪ್ರಾಮಿಸ್ ಮಾಡ್ತಾನೆ. ನಂತರ ಇದರಿಂದ ನಿಜವಾಗ್ಲೂ ಕೂಡ ಅರುಂಧತಿ ಅವ್ರಿಗೆ ಬೇಜಾರಾಗ್ತದೆ, ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ವನುಷ ಅವರಂತೂ ಬಂದಿದ್ದೆ ಏನಂತ ಕರ್ಣ ಮದ್ವೆಗೇನೋ ಒಪ್ಕೊಂಡ, ಆದರೆ ನಡುವೆ ಸಿಂಚು ಜೊತೆ ಮದ್ವೆ ಅಂತ ಹೇಳಿದಿದ್ರೆ ಒಂದು ಭಾರನೇ ಕಳ್ದೋಗ್ತಿತ್ತಲ್ವ, ಯಾಕೆ ನೀವು ಹೇಳಲಿಲ್ಲ, ಅವನು ಪ್ರಮಾಣ ಕೂಡ ಮಾಡಿದ್ನಲ್ಲ ಅಂದಾಗ ಹೌದು ನನ್ನ ಮಗ ಪ್ರಮಾಣ ಮಾಡ್ದ, ಅವ್ನು ಏನಂತ ಪ್ರಮಾಣ ಮಾಡ್ದ ನೋಡ್ದೆ ಅಲ್ವಾ ಅಮ್ಮ, ನೀನು ಯಾವುದೇ ಕಾರಣಕ್ಕೂ ನಾನು ಇಷ್ಟಕ್ಕೆ ವಿರುದ್ಧವಾಗಿ ಹೋಗೋದಿಲ್ಲ, ನಿರ್ಧಾರ ತಗೊಳ್ಳೋದಿಲ್ಲ ಅಂತ ಗೊತ್ತು ಅಂತ ಹೇಳಿ ಪ್ರಮಾಣ ಮಾಡಿದ್ದಾನೆ. ಈಗ ನನ್ಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ನನ್ನ ಮಗನ ಮಾತನ್ನ ಮೀರೋಕ್ಕಾಗೋಲ್ಲ, ಆದರೆ ಅದು ಎಲ್ಲದಕ್ಕೆ ಕೂಡ ಮುಖ್ಯ ನನ್ನ ಮಗನ ಪ್ರಾಣ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅಜ್ಜಿ ಬರ್ತಾರೆ, ವನಜ ಮೇಲೆ ಏನೋ ಪಿತೂರಿ ಮಾಡ್ತಿರ್ಬೋದು ಅನ್ಕೋತಿದ್ದಾಗೆ ಮೊದಲಿಂದ ನಿಮ್ಗೆ ಯಾವಾಗಲೂ ಕೂಡ ನಾನೇ ಕಾಣೋದಲ್ವ, ನನ್ ಬಿಟ್ಟರೆ ನಿಮ್ಗೆ ಯಾರಿಗೂ ಕೂಡ ಇನ್ಯಾರೂ ಕೂಡ ನಿಮಗೆ ಕಾಣಿಸೋದಿಲ್ಲ ಅಲ್ವಾ ಅಂತ ಹೇಳಿ ವನುಜ್ ಅವರು ಹೇಳಿ ಹೋದರೆ ಈ ಕಡೆ ಅರುಂಧತಿ ಯಾಕಮ್ಮ ನೀನು ಈ ರೀತಿ ನೊಂದ್ಕೊಂಡಿರುವುದನ್ನ ನೋಡೋಕ್ಕಾಗೋದಿಲ್ಲ, ಯಾಕೆ ಈ ರೀತಿ ನೊಂದ್ಕೊಂಡಿದ್ಯಾ ಅಂದಾಗ ಇನ್ನೇನು ಮಾಡಲಿ ಪಾಪಮ್ಮ ಅಂತ ಹೇಳ್ತಿದ್ದಾರೆ. ತದನಂತರ ಸಿಂಚು ಅಂತೂ ರಾಜೇಂದ್ರ ಪ್ರಸಾದ್ ಅವ್ರ ಹತ್ರ ಹೋಗಿದ್ದೆ, ಮಾವ ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು ಅಂದಾಗ ಏನು ಮಾಯಂತು ಅಂದಾಗ ಸಾಹಿತ್ಯ ಒಬ್ರನ್ನ ಪ್ರೀತಿ ಮಾಡ್ತಿದ್ದಾಳೆ ಅಂದಾಗ ನಿಜವಾಗ್ಲೂ ನಾಮ ಖಂಡಿತವಾಗ್ಲೂ ಸಾಹಿತ್ಯನ ಯಾರೇ ಪ್ರೀತಿ ಮಾಡಿದ್ರು ಕೂಡ ಖಂಡಿತವಾಗ್ಲೂ ಅವರು ತುಂಬ ಚೆನ್ನಾಗಿರ್ತಾರೆ. Because ಸಾಹಿತ್ಯ ತುಂಬ ಅಂದರೆ ತುಂಬ ಒಳ್ಳೆಯ ಹುಡುಗಿ, ಅವಳನ್ನ ಮದುವೆ ಆಗೋ ಹುಡುಗ ಅದೃಷ್ಟವಂತ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ಸಿಂಚು ಸಾಹಿತ್ಯ ಪ್ರೀತಿ ಮಾಡ್ತಿರೋ ಹುಡುಗ ಬೇರೆ ಯಾರೂ ಅಲ್ಲ, ಕರ್ಣನ್ನೇ ಪ್ರೀತಿ ಮಾಡ್ತಿರೋದು ಅಂತದ್ದಾಗೆ ರಾಜೇಂದ್ರ ಪ್ರಸಾದ್ ಅವ್ರಿಗೆ ತುಂಬ ಖುಷಿ ಆಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಸಾಹಿತ್ಯ ಮನೆಗೆ ಹೋಗಿ ಹೆಣ್ಣು ಕೇಳಬೇಕು ಅಂತ ನಿರ್ಧಾರ ಮಾಡ್ತಿದ್ದಾರೆ. ಅವಳು ತುಂಬ ಒಳ್ಳೆ ಹುಡುಗಿ, ನನ್ನ ಮಗನ ಪೇರಾದ್ರೆ ಅಂತ. ಇದು ವನಜ ಮತ್ತೆ ಸಿಂಚು ಪ್ಲಾನ್ ಆಗಿದೆ ಈ ರೀತಿ ಹೇಳುವುದು, ನಂತರ ಮನೆಗೆ ಹೋಗಿ ಅವಮಾನ ಮಾಡಿಸ್ಕೊಳ್ಳೋದು, ಇದೆಲ್ಲವನ್ನ ಕೂಡ ವನಜ ಮತ್ತೆ ಸಿಂಚು ಸೇರ್ಕೊಂಡೇ ಪ್ಲಾನ್ ಮಾಡಿರುವುದು. ಈ ಕಡೆ ಸಿಂಚು ಅಂತೂ ಯಾವುದೇ ಕಾರಣಕ್ಕೂ ಕರ್ಣನ್ನ ನಾನು ಇನ್ನೊಬ್ರಿಗೆ ಸಾಹಿತ್ಯಕ್ಕೆ ಬಿಟ್ಕೊಳ್ಳೋದಕ್ಕೆ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ಕರ್ಣ ಅಂತೂ ಕಳೆದು ಹೋಗಿದ್ದೆ ನನ್ನ ಮತ್ತೆ ಸಾಹಿತ್ಯ ಮದುವೆ ಮಾಡಬೇಕು ಅನ್ಕೋತಿದ್ದಾರೆ ಅಮ್ಮ ಅಂತ ಹೇಳಿ ಭರತ್ಗೆ ಹೇಳ್ತಾರೆ. ಅಮ್ಮಂಗೆ ಹೇಗೆ ಇಷ್ಟು ಬೇಗ ಮದುವೆ ಮಾಡಬೇಕು ಅನಿಸ್ತು ಅಂದರೆ ನನ್ಗೆ ಗೋಳಾಟನ ನೋಡೋಕ್ಕಾಗ್ತಿಲ್ಲ, ಪ್ರಪೋಸ್ ಮಾಡೋಕ್ಕಾಗದೆ ಒದ್ದಾಡ್ತಿರುವುದನ್ನು, ಅದಕ್ಕೋಸ್ಕರನೇ ಅಮ್ಮ ಇಂಥ ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಅನ್ಸತ್ತೆ ಅಂತಿದ್ದಾಗೆ ಆ ಕಡೆ ಸಾಹಿತ್ಯಗೆ ಕರ್ಣ ಕಾಲ್ ಮಾಡ್ತಾರೆ. ಸಾಹಿತ್ಯಗೆ ಕಾಲ್ ಮಾಡಿದ್ದೆ ಒಂದಷ್ಟು ರೇಗಿಸೋದ್ರ ಮುಖಾಂತರ ಕಾಲೆಳೀತಿದ್ದಾರೆ. ಈ ಕಡೆ ಸಾಹಿತ್ಯ ಕೂಡ ಏನಾಯಿತು ನಿಮಗೆ ಕಾಲಿಗೆ ತುಂಬ ಪೆಟ್ಟಾಗತ್ತಲ್ವ, ಈಗ ವಾಸಿ ಆಯಿತಾ ಅಂದಾಗ ಖಂಡಿತ ವಾಸಿ ಆಗೇ ಆಗತ್ತೆ, ವಾಸಿ ಆಯಿತು ಅಂತ ಹೇಳ್ತಾರೆ. ನಿಮಗೆ ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ ನಿಜವಾಗ್ಲೂ ಟೀಚರ್ ಮಿಸ್ ಕೈಲಿ ಖಂಡಿತ ಇದೆಲ್ಲವನ್ನ ಕೂಡ ನಿಭಾಯಿಸೋದು ಕಷ್ಟ ಆಗ್ತಿತ್ತು. ಆದರೆ ನೀವು ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿ ಎಲ್ಲವನ್ನ ಕೂಡ ಮಾಡಿದ್ರಿ, ನಿಮ್ಮ ಉಪಕಾರಕ್ಕೆ thanks ಅಂತ ಹೇಳ್ತಿದ್ದಾರೆ. ತದನಂತರ ಎಲ್ಲವೂ ಕೂಡ ಆಗ್ತದೆ. ಆ ಕಡೆ ಅನುರಾಧ್ ಅವರು ತುಂಬ ಖುಷಿಯಾಗಿದ್ದಾರೆ, ನನ್ನ ಮಗನ ಪ್ರೀತಿ ಸಿಗ್ತದೆ ಅಂತ. ಆದರೆ ಇಲ್ಲಿ ಅರುಂಧತಿಯವರು ಮಗನ ಸಂಚು ಜೊತೆ ಮದುವೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಕರ್ಣ ಅನ್ಕೋತಿರೋದು ಸಾಹಿತ್ಯ ಜೊತೆ ನನ್ನ ಮದುವೆ ಮಾಡಿಸ್ತಿದ್ದಾರೆ ಅಮ್ಮ ಅಂತ. ಅದಕ್ಕೋಸ್ಕರನೇ ಸಾಹಿತ್ಯಗೆ ಅಮ್ಮ ಕಾಲ್ ಮಾಡ್ತಾರೆ, ಅಮ್ಮ ನಿಮ್ಮ ಮನೆಗೆ ಬಂದು ನಿಮ್ಮ ಜೊತೆ ಮಾತಾಡ್ಬೋದು ಎಲ್ಲರ ಜೊತೆ ಅಂತ ಹೇಳ್ತಿದ್ರೆ, ಯಾಕೆ ಏನು ನಾನು ಏನಾದರೂ ತಪ್ಪಾಯ್ತಾ ಅಂದಾಗ, ಹೌದು ಕಂಡು ಕೆಲಸದಲ್ಲಿ ನಿಮ್ಮಿಂದ ತಪ್ಪಾಗಿದೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀವು ಕೆಲ್ಸಕ್ಕೆ ಬರೋ ಹಾಗಿಲ್ಲ ಅಂದ ತಕ್ಷಣ ಈ ಕಡೆ ಶಾಕ್ ಆಗಿ ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ ಸಾಹಿತ್ಯ. ತದನಂತರ ಇಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಸಾಹಿತ್ಯ ಮನೆಗೆ ಬಂದಿದ್ದಾರೆ, ಚಿಕ್ಕಪ್ಪ ಕೂಡ ಅಲ್ಲೇ ಇದ್ದಾರೆ. ಸಾಹಿತ್ಯನ ನನ್ನ ಮಗಂಗೆ ತಂದ್ಕೋಬೇಕು ಅಂತ ಅನ್ಕೊಂಡಿದ್ದೀವಿ, ನೀವು ಒಪ್ಪಿಗೆ ಕೊಟ್ಟರೆ ಖಂಡಿತ ಸಾಹಿತ್ಯ ನಮ್ಮ ಮನೆ ಸೊಸೆ ಆಗ್ತಾಳೆ ಅಂತ. ಆದರೆ ಇದಕ್ಕೆ ಬಿಲ್ಕುಲ್ ವೆಂಕಟೇಶ್ ಅವರು ಒಪ್ಕೋತಿಲ್ಲ, ರಾಜೇಂದ್ರ ಪ್ರಸಾದ್ ಅವ್ರನ್ನ ಅವಮಾನ ಮಾಡ್ತಿದ್ದಾರೆ. ಆದರೆ ಅತ್ತ ಕಡೆ ಆದಷ್ಟು ಬೇಗ ಕರ್ಣ ಮತ್ತು ಸಿಂಚುನ ಮದುವೆ ಮಾಡಿಸ್ಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ಅರುಂಧತಿಯವರು ಮದುವೆಗೆ ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು ಎಲ್ಲವನ್ನ ಕೂಡ ಸಿದ್ಧತೆ ಮಾಡ್ಕೋತಿದ್ದಾರೆ. ಇಲ್ಲಿ ಅರು ಕರ್ಣ ಸಿಂಚು ಮದುವೆ ಹುಡುಗಿ ಅಂತ ಅನ್ಕೊಳ್ದೆ ಸಾಹಿತ್ಯನೇ ಮದುವೆ ಹುಡುಗಿ ಅಂತ ಅನ್ಕೊಂಡಿದ್ದಾರೆ. ಬಟ್ ಹಾಗಿದ್ರೆ ಏನಾಗತ್ತೆ, ಇಲ್ಲಿ ಅಮ್ಮನ ಮೇಲೆ ನಂಬಿಕೆ ಇಟ್ಟು ಪ್ರಮಾಣ ಮಾಡಿದ ಕರ್ಣ ತನ್ನ ಪ್ರೀತಿ ಅಲ್ಲ ಅಂತ ಗೊತ್ತಾಗ್ತಿದ್ದಾಗೆ ಆ ಒಂದು ಭಾಷೆನೂ ಕೂಡ ಮೀರಿ ತನ್ನ ಪ್ರೀತಿಯನ್ನ ಪಡ್ಕೊಳ್ಳೋದ್ರ ಕಡೆ ಮುಂದೆ ಸಾಗ್ತಾನ. ಏನಾಗ್ಬೋದು, ಏನಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಬ್ಲ್ಯಾಕ್ ರೋಸ್ ಮಗದೊಮ್ಮೆ ಎಂಟ್ರಿ ಕೊಟ್ಟರು ಕೊಟ್ಟಿದ್ದಾರೆ. ಅದ್ರ ಮುಖಾಂತರ ಕರ್ಣ ಸಾಹಿತ್ಯ ಕರ್ಣ ಸಾಹಿತ್ಯ ಇಬ್ಬರನ್ನ ಕೂಡ ಖಂಡಿತವಾಗ್ಲೂ ಮದುವೆ ಮಾಡಲೇಬೇಕು ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಅನ್ಕೋತಿದ್ರೆ.